ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ನಿಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಮ್ಮ ನಡುಗೆಯ ಈ ಹೆಜ್ಜೆಗಳಿಗೆ ಗತಿಶಕ್ತಿ ತುಂಬಲು ಜೊತೆಗೆ ಬನ್ನಿರಿ. ಪ್ರೇಕ್ಷಕರೇ, ಮೆಟ್ರಿಕ್ ಪೂರ್ವ ಸರ್ಕಾರಿ ಬಾಲಕರ ಹಾಸ್ಟೆಲ್ ಗೋಡೆಗಳ ನಡುವೆ ಗಾಂಜಾದ ಹೊಗೆಯಾಡಿದೆ. ಹದಿಹರೆಯದ ಹೊಸಿಲಿಗೆ ಬಂದ ಪುಟ್ಟ ಪುಟ್ಟ ಹುಡುಗರನ್ನು ವ್ಯಸನದ ಪ್ರಪಾತಕ್ಕೆ ತಳ್ಳುವ ಚಟುವಟಿಕೆಗಳು ಬೆಳಕಿಗೆ ಬಂದಿದೆ. ಪ್ರಾಯಕ್ಕೆ ಬರುವ ಈ ಮಕ್ಕಳ ಫಿಸಿಕಲ್ ಮತ್ತು ಮೆಂಟಲ್ ಡೆವಲಪ್ಮೆಂಟಿಗೆ ಕೊಡಲಿ ಪೆಟ್ಟು ಬೀಳುತ್ತಿರುವ ಪರಿಸ್ಥಿತಿಯ ಸುದ್ದಿ ಶಿಲ್ಪಕಲೆಯ ತವರೂರು ಬೇಲೂರಿನ ಹಳ್ಳಿಯೊಂದರ ಪರಿಸರದಲ್ಲಿ ಎಂಬುದು ಆಘಾತದ ಮಾತಾಗಿದೆ. ಮೆಟ್ರಿಕ್ ಪೂರ್ವ ಶಾಲೆಗಳು ಹಾಗೂ ಅಂಥ ಶಾಲೆಗಳ ವಿದ್ಯಾರ್ಥಿಗಳು ಆಸರೆ ಪಡೆಯುವ ಹಾಸ್ಟೆಲ್ಗಳು ರಾಷ್ಟ್ರದ ಭವಿಷ್ಯ ನಿರ್ಮಾಣ ಮಾಡಿಕೊಡುವಂತಹ ಸಂಸ್ಕಾರದ ಶೈಕ್ಷಣಿಕ ಕೇಂದ್ರಗಳು. ಆದರೆ ಮೆಟ್ರಿಕ್ ಪೂರ್ವ ಸರ್ಕಾರಿ ಹಾಸ್ಟೆಲ್ಗಳ ಗೋಡೆಯ ಮರೆಯಲ್ಲಿ ಬೀಡಿ, ಸಿಗರೇಟ್ ದುರ್ನಾತ ಅಲ್ಲಲ್ಲಿ ಹರಡುತ್ತಿರುವುದು ಹಳೆಯ ಸಂಗತಿ. ಆದರೆ ಇದೀಗ ಶರಾಬಿನ ಅಮಲಿನ ಜೊತೆಗೆ ಇಲ್ಲೆಲ್ಲ ಗಾಂಜಾದ ಕಿಕ್ ಹೊಡೆಯಲು ಶುರುವಾಗಿದೆ ಎಂಬುದೇ ಎದೆ ನಡುಗುವ ವಿಚಾರವಾಗಿದೆ. ಪ್ರೇಕ್ಷಕರೇ ನೋಡಿ, ಈ ಮೆಟ್ರಿಕ್ ಪೂರ್ವ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ನೆಲೆ ಪಡೆಯುವ ಮಕ್ಕಳು ಸಮಾಜದಲ್ಲಿ ಬಡತನ ರೇಖೆಗೆ ಕೆಳಗಿರುವ ತೀರಾ ಸಾಮಾನ್ಯ ಕುಟುಂಬಗಳ ಮಕ್ಕಳು. ಉಚಿತ ಶಿಕ್ಷಣ, ಉಚಿತ ವಸತಿ ಹಾಗೂ ಉಚಿತ ಊಟವನ್ನೇ ಅವಲಂಬಿಸಿರುವ ಈ ಮಕ್ಕಳು ಉಜ್ವಲ ಭವಿಷ್ಯ ಪಡೆಯುವಂತಾಗಲಿ ಎಂಬುವ ಬಹುದೊಡ್ಡ ಆಶಯದ ಕಲ್ಪನೆಯಲ್ಲಿ ಇಂಥ ಮಕ್ಕಳ ತಂದೆ ತಾಯಿ ಅವರನ್ನು ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಬಿಟ್ಟಿರ್ತಾರೆ. ಈ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ ವಾಸಿಗಳೆಲ್ಲರೂ ಬಹುತೇಕ ಅಂಡರ್ ಫಿಫ್ಟೀನ್ ಅಂತಲೇ ಹೇಳಬೇಕು. ಇಂಥ ವಸತಿ ನಿಲಯಗಳು ಮತ್ತೇರಿಸಿಕೊಳ್ಳುವ ವ್ಯಸನ ಕೇಂದ್ರಗಳಾಗ್ತಿವೆಯೋ ಎಂಬುವ ಸಂಶಯ ಆತಂಕದ ಮಾತು ಆಡುವಂತಾಗಿದೆ. ಚರಸ್ ಅಥವಾ ಹಶೀಶ್ ಉಪನಾಮ ಇರುವ ಗಾಂಜಾ ಅಂಡರ್ಗ್ರೌಂಡ್ ವ್ಯವಹಾರದ ಭಾರೀ ಹಣಗಳಿಸುವ ಮೂಲ ವ್ಯಾಪಾರ. ಇಂಥ ಗಾಂಜಾದ ಒಣಗಿದ ಹೂವು ಎಲೆಗಳು ಮೆಟ್ರಿಕ್ ಪೂರ್ವ ಹಾಸ್ಟೆಲಿನ ಗೋಡೆಗಳ ಹಿಂದೆ ಅವ್ಯಾಹತವಾಗಿ ಹೊಗೆಯೆಬ್ಬಿಸಿ ಬಾಲಕ ಬುದ್ಧಿಗಳಲ್ಲಿ ಅಮಲಿನ ದಾಸ್ಯಕ್ಕೆ ವಾಲುವ ಪಾರ್ಟಿಗಳು ನಡೆಯುತ್ತಾ ಇವೆ. ಹೀಗಿದ್ದರೂ ಮಕ್ಕಳ ದುರ್ನಡತೆಗೆ ಯಾರು ಕಾರಣಕರ್ತರು, ಇದರ ಹಿಂದೆ ಯಾವ ಕಾರಣದ ಕೈ ಕೆಲಸ ಮಾಡ್ತಾ ಇದೆ ಎಂಬುದನ್ನು ಒರೆಗೆ ಹಚ್ಚಿ ಅಂಥವರನ್ನು ಗುರುತಿಸಿ ಬಹಿರಂಗಪಡಿಸಬೇಕಾದ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಲ್ಲಿ ಹೋದ್ರು ಅಂತ ಗಂಭೀರವಾಗಿ ಪ್ರಶ್ನಿಸಲೇಬೇಕಾಗಿದೆ. ತೇಪೆ ಹಚ್ಚುವ ಹುಚ್ಚಾಟ ಬಿಟ್ಟು ಅಧಿಕಾರಿಗಳೇ ಕೂಡಲೇ ಗಾಂಜಾಗಿರಿಯ ಕೈಗಳಿಗೆ ಕೊಳ್ಳ ತೊಡಿಸಿ ಮುಗ್ಧ ಮಕ್ಕಳ ಉಜ್ವಲ ಭವಿಷ್ಯ, ಆ ಮೂಲಕ ಭವ್ಯ ಭಾರತ ಕಲ್ಪನೆಗೆ ಹಾದಿ ಸುಗಮಗೊಳಿಸುವ ಮಹತ್ತರ ಜವಾಬ್ದಾರಿ ನಿಮ್ಮ ಹೆಗಲಿಗಿದೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರೆಯಬೇಡಿ.
ರಾಷ್ಟ್ರಹಿತ ಹಾಗೂ ಸಾಮಾಜಿಕ ಗೌರವಗಳಿಗೆ ಧಕ್ಕೆ ತಂದೊಡ್ಡುವ ಇಂಥ ಡ್ರಗ್, ಗಾಂಜಾ, ಶರಾಬಿನ ಪಾರ್ಟಿಗಳು ಪ್ರೊಫೆಷನಲ್ ಕೋರ್ಸುಗಳಲ್ಲಿ ಓದುತ್ತಿರುವ ಕಾಲೇಜು ವಿದ್ಯಾರ್ಥಿಗಳ ಹಾಸ್ಟೆಲ್ಗಳಲ್ಲಿ ನಡೀತಾನೆ ಇರ್ತಾವೆ ಅನ್ನೋದು ಸಹ ಅಷ್ಟೇ ಆಪತ್ತಿನ ವಿಚಾರವಾಗಿದೆ. ಆದರೆ ಇಂಥ ಮತ್ತಿನ ಪಾರ್ಟಿಗಳ ದುರ್ನಡತೆ ಈಗ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ಗಳ, ಅದು ಸರ್ಕಾರಿ ಹಾಸ್ಟೆಲ್ ದ್ವಾರ ದಾಟಿ ರೂಮ್ಗಳ ಕಟಕಟೆ ತಲುಪಿದೆ ಎಂಬುವುದೇ ಇಡೀ ದೇಶವೇ ಹೌಹಾರಿ ಇದರತ್ತ ನೋಟ ನೆಡುವಂತಾಗಿದೆ. ಪ್ರೇಕ್ಷಕರೇ, ನಮಗೆಲ್ಲರಿಗೂ ಇದು ತಿಳಿದ ಸಂಗತಿ. ಅದೇನೆಂದರೆ, ವ್ಯಸನಿಗಳು ತಮ್ಮ ಸಂಕಟ ಆಪತ್ತುಗಳನ್ನು ಮರೆಯಲು ಈ ಚರಸ್ ಅಥವಾ ಹಶೀಶ್ ಅಥವಾ ಗಾಂಜಾದ ದಾಸರಾಗ್ತಾರೆ. ಮದ್ಯ ಸೇವಿಸಿ ಮನಬಂದಂತೆ ವರ್ತಿಸ್ತಾರೆ. ಅಪರಾಧಗಳಿಗೂ ಈ ನಡತೆ ಸೂತ್ರಧಾರಿ ಎಂಬುವ ವಿಚಾರ. ಮನಸ್ಸಿಗೆ ರಿಲ್ಯಾಕ್ಸ್ ಕೊಟ್ಟಂತೆ ಮಾಡುವ ಈ ಗಾಂಜಾಕ್ಕಿರುವ ದುರ್ಗುಣ ಹ್ಯಾಂಗ್ ಓವರ್ ವರ್ತನೆ. ಇದು ಉಸಿರಾಟಕ್ಕೆ ಮಾರಕ. ಇದರ ಹೊಗೆ ಎಳೆದುಕೊಂಡಾಗ ಕಠೋರವಾಗಿ ಶ್ವಾಸಕೋಶಕ್ಕೆ ಹಾನಿ ತಂದಿಡುತ್ತದೆ. ಆ ಕ್ಷಣಕ್ಕೆ ಸ್ವರ್ಗವೇ ತಂದಿಟ್ಟಂತೆ ಮಾನಸಿಕ ವ್ಯಸನಿಗಳಿಗೆ ಅನ್ನಿಸುತ್ತದೆ. ಆದರೆ ಕಾಲಕ್ರಮೇಣ ವ್ಯಸನಿಗಳನ್ನಾಗಿ ಮಾರ್ಪಡಿಸುತ್ತದೆ ಈ ಗಾಂಜಾ. ಇದರ ಬಳಕೆ ಅಡ್ಡ ಪರಿಣಾಮಗಳ ಆಗರ. ಅಷ್ಟೇ ಅಲ್ಲ, ಈ ಗಾಂಜಾ ಶ್ರದ್ಧೆ, ಭಕ್ತಿ, ನಂಬಿಕೆ, ಸಂಬಂಧಗಳಲ್ಲಿರುವ ಬಾಂಧವ್ಯ, ಹೀಗೆ ಬದುಕಿನ ಎಲ್ಲ ಮಗ್ಗಲುಗಳಿಗೆ ಮಗ್ಗಲುಗಳ ಮುಳ್ಳಾಗಿ ನಂಬಿಕೆಯನ್ನೇ ಧ್ವಂಸ ಮಾಡಿ ಬದುಕು ಹಿಂಡಿ ಹಿಪ್ಪೆ ಮಾಡುತ್ತದೆ ಎಂಬುವುದು ಮುಗ್ಧ ಮಕ್ಕಳಿಗೆ ಯಾರು ತಾನೇ ತಿಳಿಸಿಕೊಡಬೇಕು ಎಂಬುವ ಯಕ್ಷ ಪ್ರಶ್ನೆ ಎದುರಿಗೆ ಬಂದು ನಿಂತಿದೆ. ಶಾಲೆಗೆ ಹೋಗುವ ಮಕ್ಕಳ ಕೈಯಲ್ಲಿ ಪೆನ್ನು, ಪುಸ್ತಕದ ಬದಲಿಗೆ ಗಾಂಜಾದ ಕೊಂಬು, ಅದನ್ನು ಕತ್ತಿಸಿ ಹೊಗೆ ಎಳೆಯಲು ಬೇಕಿರುವ ಬೆಂಕಿ ಕಡ್ಡಿ. ಇದನ್ನು ಗಂಭೀರವಾಗಿ ನೋಡಿದಾಗ ಗ್ಯಾರಂಟಿ ಸರ್ಕಾರದ ಈ ಕಾಲಖಂಡದಲ್ಲಿ ಯಾವ ಪರಿಪ್ರಮಾಣದಲ್ಲಿ ಗಾಂಜಾದ ಬಿಸಿನೆಸ್ ಹರಡಿಕೊಂಡಿದೆ ಅಂತ ಮೈ ನಡುಕ ಹುಟ್ಟಿಸುತ್ತಿದೆ. ಶಿಲ್ಪಕಲೆಯಲ್ಲಿ ಗಿನ್ನಿಸ್ ಪುಸ್ತಕ ಸೇರಿದ ಕಲಾಕೃತಿಗಳ ತವರು ನಮ್ಮ ಬೇಲೂರು. ಇಂಥ ಐತಿಹಾಸಿಕ ಸ್ಥಳಕ್ಕೆ ಸಮೀಪದ ಗ್ರಾಮ ಬಿಕ್ಕೋಡಿ. ಇಲ್ಲಿಯ ಸರ್ಕಾರಿ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ ಕಾಂಪೌಂಡ್ನಲ್ಲಿ ಚರಸ್ ಹೊಗೆಯಾಡುತ್ತಿದೆ. ಇದು ಒಂದು ಉದಾಹರಣೆ ಕಣ್ಣಿಗೆ ಬಂದಿದೆ. ಆದರೆ ರಾಜ್ಯದಲ್ಲಿ ಇನ್ಯಾವ ಮೆಟ್ರಿಕ್ ಪೂರ್ವ ಬಾಯ್ಸ್ ಹಾಸ್ಟೆಲ್ ಕೋಣೆಗಳು ಅದೆಂಥ ಗಾಂಜಾ ಗ್ಯಾಂಗ್ ಆಗಿ ಪರಿವರ್ತನೆ ಆಗ್ತಿದೆಯೋ ಆ ದೇವರಿಗೆ ತಿಳಿದ ಸಂಗತಿ. ತಮ್ಮ ಮಕ್ಕಳು ಜ್ಞಾನ ಸಂಪಾದಿಸಿ ಸಮಾಜದಲ್ಲಿ ಮರ್ಯಾದೆಯಿಂದ ಬದುಕು ಕಟ್ಟಿಕೊಳ್ಳಲಿ ಅನ್ನುವ ಕನಸು ಹೊತ್ತ ಪೋಷಕರ ಆಸೆ ಈ ಗಾಂಜಾದ ತರಗೆಲೆಗಳಲ್ಲಿ ಸುಟ್ಟು ಕರಕಲಾಗ್ತಾ ಇದೆ. ಈ ಅವ್ಯವಹಾರದ ಅವ್ಯಾಹತ ಚಟುವಟಿಕೆಗೆ ಹಾಸ್ಟೆಲ್ ಸಿಬ್ಬಂದಿಯ ಪೂರ್ಣ ಸಪೋರ್ಟ್ ಇರಲೇಬೇಕಲ್ವೇ? ಶಾಲಾ ಶಿಕ್ಷಣ ಇಲಾಖೆ ನಡೆ ಸಂಶಯವನ್ನು ಬೆತ್ತಲೆ ಮಾಡ್ತಾ ಇದೆ. ಈ ಗ್ಯಾರಂಟಿ ಸರ್ಕಾರದ ಹಗರಣಗಳು ಮತ್ತು ಅವ್ಯವಹಾರದ ನಡತೆಯ ಜೊತೆಗೆ ಈಗ ಈ ಗಾಂಜಾ ಹೊಸ ಅಪವಾದದ ಹೊಗೆಯಾಡಿಸಿದೆ.
ಮುಖ್ಯಮಂತ್ರಿಗಳೇ, ಮಕ್ಕಳು ದಾರಿ ತಪ್ತಾ ಇದ್ದಾರೆ. ನಿರ್ಲಕ್ಷ್ಯ ಬಿಟ್ಟು ಹಳಿತಪ್ಪುತ್ತಿರುವ ಈ ಮುಗ್ಧ ತಿಳಿಯದ ಮಕ್ಕಳ ಬದುಕು ಟ್ರ್ಯಾಕಿಗೆ ಬರುವಂತೆ ಮಾಡುವ ಜವಾಬ್ದಾರಿ ನಿಮ್ಮ ಹೆಗಲಿಗಿದೆ. ಅಧಿಕಾರದ ಹಿಂದೆ ಬೀಳೋದು ಬಿಟ್ಟು ಸಮಾಜಕ್ಕೆ ಮಾದರಿಯಾಗ್ರಿ ಸ್ವಾಮಿ ಸಿದ್ದರಾಮಯ್ಯನವರೇ. ಈ ಬಗ್ಗೆ ನಿಮಗೇನನ್ನಿಸ್ತದೆ ಪ್ರೇಕ್ಷಕರೇ, ಕಮೆಂಟ್ ಮಾಡಿ ತಿಳಿಸಿ. Health desk, Vishwaplus T V.
Vishwa plus, ಜನಹಿತಕ್ಕಿದು ಜಾಲದ ಜಾಲ.